ಕೆಲವೊಂದು ಭಾಗದಲ್ಲಿ ತುಂಬ ಕೋಲ್ಡ್ ಇರ್ತವೆ ಆ್ಯಕ್ಚುಲಿ. ಅಲ್ಲಿ ಯಾವಾಗಲೂ ವೈನ್ ತಗೋತಾರೆ, ಬಾಡಿ ಬಿಸಿ ಆಗುತ್ತೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ ನೋಡಿ. ಮಡಿಕೇರಿ ಕಡೆ ಆಗಿರೋ ಮಂಗಳೂರು ಕಡೆ ಹೋದರೆ ವೈನ್ ಯಾವಾಗಲೂ ಮನೇಲೇ ಮಾಡ್ಕೋತಾರಪ್ಪ ಅವರು, ಬಿಸಿ ಆಗೋದಕ್ಕೆ ಬಾಡಿನ ಅಂತಾರೆ. ಇದೆಲ್ಲ ಹೇಗೆ?
ಅವೆಲ್ಲ ಲಾಜ್ ಸಿ ದಿನ ಬೆಳಕರ್ದ್ರಿಗಿನ ನೂರಾರು ಪೇಷಂಟ್ ನೋಡ್ತೀವಿ ನಾವು.
ಹ್ಞೂ
ಸೊ ಲಿವರ್ನ ಪಿತ್ತ ಜನಕಾಂಗ ಅಂತ ಕರೀತಾರೆ.
ಹ್ಞೂ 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 ಪಿತ್ತ ಆಗಿದೆ.
ಪಿತ್ತ ಅಂದರೆ ಹೀಟ್, ಫೈರ್. ಅಂದ್ರೆ ಪಿತ್ತ ಜನಕಾಂಗ ಅಂದರೆ ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಫೈರ್, ಒಂದು ಬೆಂಕಿನ ಉತ್ಪತ್ತಿ ಮಾಡೋದಿದು, ಬಿಸಿ ಮಾಡೋದೇ ಲಿವರು.
ಹ್ಞೂ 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 ಓಕೆ, ಲಿವರ್ ಬಿಸಿ ಮಾಡುತ್ತೆ.
ಓಕೆ, ಅಂದರೆ ನೀವು ಆಲ್ಕೋಹಾಲ್ ಕೊಟ್ಟರೆ ಮೈ ಬಿಸಿ ಆಗೋದಾದರೆ ಲಿವರ್ 120 ವರ್ಷ ಬದುಕಬೇಕು.
ಹ್ಞೂ ಹ್ಞೂ
ಆಲ್ಕೋಹಾಲ್ ಕುಡಿದವ್ರ ಲಿವರು 120 ವರ್ಷ ಇರಬೇಕು.
ಲಿವರೇ ಹೋಗಿ ಅದೇ ಜಾಸ್ತಿ ಹೋಗ್ಬಿಡುತ್ತೆ.
ಹಾಂ, ಲಿವರ್ ಅಂದರೆ ಆಲ್ಕೋಹಾಲ್ ಕುಡ್ದಾದ್ಮೇಲೆ ಲಿವರ್ ಡ್ಯಾಮೇಜ್ ಆಗ್ತಿದೆ, ಲಿವರ್ ಕೋಲ್ಡ್ ಆಗ್ತಾ ಇದೆ, ಲಿವರ್ ಫಂಕ್ಷನ್ ಮಾಡ್ತಾ ಇಲ್ಲ ಅಂತ.
ಕುಡ್ದು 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 ಲಿವರ್ ಹಾಳು ಮಾಡ್ಕೊಂಡಿದೆ. ಹೌದು. ಹ್ಞೂ
That means alcohol, ಅದು ವೈನ್ ಇರ್ಬೋದು, ಬೀರ್ ಇರ್ಬೋದು, ವಿಸ್ಕಿ ಇರ್ಬೋದು, ಜಿನ್ನು, ಒನ್ನು, ಮೈನ್ ಎಲ್ಲದು
ಹ್ಞೂ ಹ್ಞೂ ಏನಿರ್ಬೋದು, ರಮ್ಮು ವಿಸ್ಕಿ ಏನಾದ್ರು ಇರ್ಬೋದು. ಓಕೆ.
ಲಿವರ್ನ ಕೂಲ್ ಮಾಡುತ್ತೆ.
ಹಾಂ ಹಾಂ ಹಾಂ
ಇಲ್ಲ ಸರ್, ನಾನು ಕುಡಿಯೋದಂದ್ರೆ ತುಂಬ ಇಷ್ಟ, ನಾನು ಕುಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೊಂದು ಟಿಪ್ಸ್ ಹೇಳ್ತೀನಿ, ನೀವು ಡ್ರಿಂಕ್ಸ್ನ ಎಂಜಾಯ್ ಮಾಡ್ಬೋದು.
ಕುಡಿಯೋರ್ಗೆ ಟಿಪ್ಸೇನ?
ಹಾಂ, ಎಸ್ ಸರ್, ಕುಡಿಯೋದು ತಪ್ಪಲ್ಲ, ಲಿಮಿಟಲ್ಲಿ ಕುಡಿಬೇಕು.
ಹಾಂ, ಕರೆಕ್ಟ್
ಓಕೆ, ಬಟ್ ಹೆಂಗೆ ಕುಡಿಬೇಕಂತನೂ ಒಂದು ಲಾಜಿಕ್ ಇದೆ.
ಕರೆಕ್ಟ್. ಹೆಂಗೆ ಕುಡಿಬೇಕು, ಕುಡ್ದಾದ್ಮೇಲೆ ಏನು ಮಾಡಬೇಕು, ಏನು ಮಾಡೋದು, ಹೆಂಗೆ ಕುಡಿಬೇಕು ಅಂತ.
ಏನೇ ಮಾಡೋದೇನಿಲ್ಲ, ಹೆಂಗೆ ಕುಡಿಬೇಕಂತ ಹೇಳ್ತೀನಿ. ನಮ್ಮ ಹೊಲದಲ್ಲಿದ್ದಾರಲ್ಲ, ಅವ್ರ ಹೆಸರೇನು, ಕೆಲಸ ಮಾಡೋಕ್ಕೆ ಬರ್ತಾರಲ್ಲ, ಕರಿಯಪ್ಪ.
ಹಾಂ,
ನಮ್ಮ ಹೊಲದಲ್ಲಿ ಒಬ್ಬ ಕೆಲಸ ಮಾಡೋಕ್ಕೆ ಬರ್ತಾರೆ, ನಾವೇ ಬೆಳ್ಕೊಂಡು ತಿಂತೀವಿ.
ಓಕೆ. ಎಲ್ಲ ಆರ್ಗ್ಯಾನಿಕ್ ಫುಡ್ಡೇ ನೀವು ಬೆಳೆಯೋದು ಅಲ್ಲೇ. ಹಾಂ, ಓಕೆ.
ಕರಿಯಪ್ಪ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಅವ್ರ ವಯಸ್ಸು 75 ವರ್ಷ.
25 ವರ್ಷ. ಹಾಂ ಹ್ಞೂ
ನಾನು ಕೇಳಿದೆ, ಕರಿಯಪ್ಪರೇ ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಿ ಅಂತ.
ಹಾಂ
ಅವರು ಒಂದೇ ಸಿಂಪಲ್ ಲ್ಯಾಂಗ್ವೇಜ್ ಹೇಳಿದ್ರು, ನಾನು ಬುದ್ಧಿ ತಿಳಿದಾಗಲಿಂದ ಕುಡಿತಾ ಇದ್ದೀನಿ ಅಂತ.
ಹ್ಞೂ ಕುಡಿತಾ ಇದ್ದೀನಿ ಅಂತ. ಹ್ಞೂ
ಸೊ ಅವ್ರಿಗೆ 55 ವರ್ಷದಿಂದ ಕುಡಿತಾ ಇದ್ದಾರೆ, ಹೆಚ್ಚು ಕಡಿಮೆ 20 ವರ್ಷದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ಕೊಂಡ್ರು 55 ವರ್ಷದಿಂದ ಕುಡಿತಾ ಇದ್ದಾರೆ.
ಹ್ಞೂ ಒಂದು 20 ವರ್ಷ ಅಂತ ಅನ್ಕೊಂಡ್ರು. ಹಾಂ ಹಾಂ
ಇವತ್ತು ಎವ್ರಿ ಡೇ ಮಾರ್ನಿಂಗ್ 8 ಗಂಟೆಗೆ ಶಾರ್ಪ್ ನಮ್ಮ ತೋಟದಲ್ಲಿ ಇರ್ತಾರೆ.
ಹ್ಞೂ
ಮಧ್ಯಾಹ್ನ 3 ಗಂಟೆ ತನಕ ಕೆಲಸ ಮಾಡ್ತಾರೆ. ಮನೆಗೆ ಹೋಗಿ ರಿಫ್ರೆಶ್ ಆಗಿಬಿಟ್ಟು 5 ಗಂಟೆ ಬಾರಿಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಮತ್ತೆ ಕುಡ್ಕೊಂಡು ರಾತ್ರಿ 7 ಗಂಟೆ ಮನೆಗೆ ಹೋಗ್ತಾರೆ, ಊಟ ಮಾಡಿ ಮಲಗ್ತಾರೆ.
ಹ್ಞೂ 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 ಎವ್ರಿ ಡೇ.
ಎವ್ರಿ ಡೇ, ಒಂದು ದಿನನೂ ತಪ್ಪಿಸಲ್ಲ ಅವ್ರು ಕುಡಿಯೋದು.
ಓಕೆ.
55 ವರ್ಷ ಸೂಪರಾಗಿದ್ದಾರೆ. ಈ ಥರ ನಮ್ಮ ಹಳ್ಳಿನಲ್ಲೂ ಸುಮಾರು ಜನ 20, 30, 40 ವರ್ಷದಿಂದನೂ ಕುಡಿತಾ ಇದ್ದಾರೆ.
ಈ ಸೀಕ್ರೆಟ್ ಏನು ಹಾಗಾದರೆ? ಇದ್ದಾರೆ ಇದ್ದಾರೆ ಇದ್ದಾರೆ.
ಓಕೆ, ನಮ್ಮ ಸೋದರ ಮಾವ ಲಾಸ್ಟ್ 6 ಮಂತ್ಸ್ ಬ್ಯಾಕ್ ತೀರ್ಕೊಂಡ್ರು 76 ವರ್ಷದಲ್ಲಿ.
ಹ್ಞೂ
ಅವರೂ ಅಷ್ಟೇ, ನಾನು ಬುದ್ಧಿ ತಿಳಿದಾಗಲಿಂದ ನೋಡ್ತಿದ್ದೀನಿ, 50 ವರ್ಷದಿಂದ ಕುಡಿತಾ ಇದ್ದಾರೆ, ಚೆನ್ನಾಗಿದ್ದಾರೆ.
ಕುಡಿತಾನೆ ಇದ್ದಾರೆ. ಓಕೆ.
50 ವರ್ಷ ಕುಡಿದು ಬದುಕಿದಾರಲ್ಲ.
ಹ್ಞೂ
ಈಗಿನ ಯುವ ಜನತೆ, ಈಗಿನವರು ಒಂದು 5 ವರ್ಷ 10 ವರ್ಷ ಕುಡ್ದಿದ್ದಾರೆ ಅಂತಂದ್ರೆಗಿನಾಗಿ ಫ್ಯಾಟಿ ಲಿವರ್ ಆಗಿರುತ್ತೆ, ಕೊಲೆಸ್ಟ್ರಾಲ್ ಆಗಿರುತ್ತೆ, ಡಯಾಬಿಟಿಸ್ ಆಗಿರುತ್ತೆ, ಒಬೆಸಿಟಿ ಆಗಿರುತ್ತೆ, ಕಿಡ್ನಿ ಡ್ಯಾಮೇಜ್ ಆಗಿರುತ್ತೆ, ಹಾಳು ಮೂಳು ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟಿರ್ತವೆ.
ಹ್ಞೂ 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 ಇಲ್ಲ, ಕುಡಿಯೋದು ತಪ್ಪು ಅಂದಮೇಲೆ ಕುಡಿಯೋದನ್ನ ಎಂಜಾಯ್ ಮಾಡ್ಕೊ ಕುಡೀರಿ ಅಂತ ಹೆಂಗೆ ಹೇಳ್ತೀರಿ? ಯಾವ ಥರ ಅದು?
ಇಲ್ಲ, ನಾನು ಎಂಜಾಯ್ ಮಾಡ್ತಾಯಿಲ್ಲ. ಇವಾಗ ನೀನು ಕುಡಿಯೋಕ್ಕೆ ಇಷ್ಟ ಅಂತ ಹೇಳ್ತೀಯಲ್ವಾ?
ಹ್ಞೂ
So that I did small analysis here.
ಹ್ಞೂ
ಇವಾಗ ಲೈಫ್ ಇರೋದೊಂದೇ ಸರ್,
ಹೌದು ಹೌದು ಹೌದು.
ಇರೋದೊಂದೇ. ನಾನು ಕುಡಿಯೋಕ್ಕೆ ಇಷ್ಟ, ಕುಡಿಬೇಡ ಅಂದ್ರೆ ಹೆಂಗೆ?
ಹಾಂ
ಕುಡಿ. ಬಟ್ ಕುಡಿದಾಗ ನಿಮ್ಮ ಲಿವರು ಮತ್ತು ನಿನ್ನ ಮಸಲ್ಸು ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ. ಅದಕ್ಕೆ ಸರ್ಕ್ಯುಲೇಷನ್ ಕಮ್ಮಿ ಆದಮೇಲೆ ನೋಡಿ ಹಿಂಗೆ ಬಾಡಿ ಕೈ ಹಂಗೆ ಅಲ್ಲಾಡ್ತಾವೆ, ಬಾಡಿ ಜೋಲ್ ಯಾಕೆ ಆಡುತ್ತಂದರೆ ಬ್ಯಾಲೆನ್ಸ್ ಯಾಕೆ ತಪ್ಪುತ್ತಂದರೆ ನಿಮ್ಮ ಮಸಲ್ಸು ಫಿಟ್ ಇಲ್ಲ, ನಿಮ್ಮ ಮಸಲ್ಸಲ್ಲಿ ಸರ್ಕ್ಯುಲೇಷನ್ ಇಲ್ಲ.
ಆಗುತ್ತೆ. ಆಮೇಲೆ ಬಾಡಿನೇ ಬ್ಯಾಲೆನ್ಸ್ ಇರಲ್ಲ. ಹಾಂ, ಹೌದು. ಅದಕ್ಕೆ ಕಾರ್ ಓಡಿಸ್ಬೇಡಿ, ಬೈಕ್ ಓಡಿಸ್ಬೇಡಿ, ಆಚೆ ಬರಬೇಡಿ ಅಂತ ಎಲ್ಲ ಹೇಳ್ತಾರೆ.
ಹಾಂ, ನಿಮ್ಮ ಮಸಲ್ಸ್ ಕಂಟ್ರೋಲಲ್ಲಿಲ್ಲ. ಯಾಕಿಲ್ಲ ಅಂದರೆ ಅಲ್ಲಿ ಎನರ್ಜಿ ಫ್ಲೋ ಆಗ್ತಿಲ್ಲ.
ಹೌದು ಹೌದು.
ಅದಕ್ಕೆ ಕುಡ್ದಾದ್ಮೇಲೆ ನಿಮ್ಮ ಮಸಲ್ಸು ನಿಮ್ಮ ಲಿವರ್ಗೆ ಎನರ್ಜಿ ಫ್ಲೋ ಕಮ್ಮಿ ಆಗೋದ್ರಿಂದ ಅದು ಕೂಲ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ನಿಮಗೆ. ಈ ಕರಿಯಪ್ಪ ನಮ್ಮ ಸೋದರಮ್ಮ ಅವರೆಲ್ಲ 50-50 ವರ್ಷ ಕುಡ್ದು ಯಾಕೆ ಚೆನ್ನಾಗಿದ್ದಾರೆ ಅಂದರೆ, ಕರಿಯಪ್ಪ 8 ಗಂಟೆಯಿಂದ 3 ಗಂಟೆ ತನಕ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ ಕೆಲಸ ಮಾಡ್ತಾನೆ, ಅದು ಹೊಲ ಕೆಲಸ.
ಯಾರು ಕಂಟಿನ್ಯೂಸ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾರೋ, ಬಿಸಿಲಿಗೆ ಎಕ್ಸ್ಪ್ಲೋರ್ ಆಗ್ತಾರೋ, ಅವರ ಬಾಡಿ ಬಿಸಿ ಆಗುತ್ತೆ.
ಕರೆಕ್ಟ್,
ಏನಾಗುತ್ತೆ?
ಬಿಸಿ ಆಗತ್ತೆ.
ಬಾಡಿ ಬಿಸಿ ಆಗುತ್ತೆ.
ಹ್ಞೂ
ಅವ್ರು ಸಾಯಂಕಾಲ ಹೋಗಿ ಅದನ್ನು ಕೂಲ್ ಮಾಡ್ತಾರೆ,
ಹ್ಞೂ ಅಲ್ಲಿಗೆಲ್ಲ ಬ್ಯಾಲೆನ್ಸ್ ಆಗತ್ತೆ.
ಬ್ಯಾಲೆನ್ಸ್ ಆಯಿತು. ನೀನು AC ರೂಮಲ್ಲಿ ಕೂತ್ಕೊಂಡು ಹೋಗಿ ಕೂಲ್ ಮಾಡಿದರೆ,
ಕೂತ್ಕೊಂಬಿಟ್ಟು 5 ದಿನ ವರ್ಕ್ ಮಾಡೋದು, ಇನ್ನು 2 ದಿನ ಒಳಗಡೆನೆ ಕೂತ್ಕೊಂಡು ಕುಡಿಯೋದು, 5 ದಿನ ಒಳಗಡೆ ಕೂತ್ಕೊಂಡು ಕೆಲಸ ಮಾಡೋದು.
ಸೊ ನೀನು ಬಿಸಿಲೇ ನೋಡಿಲ್ಲ, ಓಕೆ, ಅದರಲ್ಲಿ ಬಾಡಿ ಕೂಲ್ ಇದೆ, ಫಿಸಿಕಲ್ ಆ್ಯಕ್ಟಿವಿಟಿನೂ ಮಾಡ್ತಾ ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ನಿನ್ನ ಮಸಲ್ಸು, ನಿಮ್ಮ muscle quality day by day day by day down ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಡೌನ್ ಆಗ್ತಾ ಬರುತ್ತೆ.
ನೀನು ತಿಂದಿರೋ ಎಕ್ಸಸ್ ಗ್ಲೂಕೋಸ್ ಎಲ್ಲಿ ಸ್ಟೋರ್ ಆಗುತ್ತೆ ಅಂದರೆ ಮಸಲಲ್ಲೇ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮಸಲ್ ಕ್ವಾಲಿಟಿ ಕಮ್ಮಿ ಆಗುತ್ತೋ ಎಕ್ಸ್ಟ್ರಾ ಗ್ಲೂಕೋಸ್ ಸ್ಟೋರ್ ಆಗೋದಕ್ಕೆ ಸ್ಪೇಸ್ ಇಲ್ಲ, ಡಯಾಬಿಟೀಸ್ ಬರುತ್ತೆ.
ಕರೆಕ್ಟ್, ಎಸ್ ಕರೆಕ್ಟ್.
ಸೊ ಹಾಗಾಗಿ ಹಿಂದಿನವರೆಲ್ಲ ಕುಡ್ಕೊಂಡು ಚೆನ್ನಾಗಿದ್ರು, ಇವಾಗ ಕುಡ್ಕೊಂಡು ಕುಡ್ಕೊಂಡು ಕಾಯಿಲೆ ಬೀಳ್ತಿದ್ದಾರೆ.
ಹ್ಞೂ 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 ಹ್ಞೂ
ಚಿಕ್ಕ ಚಿಕ್ಕ ಏಜಲ್ಲಿ ನಾನು ನೋಡ್ತಾ ಇದ್ದೀನಿ, ಅವ್ರ ಮುಖ ನೋಡಿದ್ರೆ ಗೊತ್ತಾಗ್ತಿದೆ ಅವ್ರು ಎಷ್ಟು ಕುಡಿತಿದ್ದಾರೆ ಅಂತೇಳಿ.
ಹೌದು ಹೌದು. ಬರೀ ಕುಡಿಯೋದಷ್ಟೇ ಇಲ್ಲ, ಗಾಂಜಾ, ಅಫೀಮು ಏನೇನೋ ಬಂದ್ಬಿಟ್ಟಿದೆ ಬಿಡಿ.
ಇಲ್ಲ, ಅದು ಬೇರೆಯವ್ರ ಬಗ್ಗೆ ಆಮೇಲೆ ಮಾತಾಡೋಣ.
ಹಾಂ
ನಾನು ಇವಾಗ ಸಾಮಾನ್ಯವಾಗಿ ತುಂಬ ಕಾಮನ್ ಆಗಿ ಡ್ರಿಂಕ್ಸ್ ಮಾಡೋರಿಗೆ ನಾನು ಹೇಳೋದೇನೆಂದರೆ, ನೀವು ದೈಹಿಕವಾಗಿ ಶ್ರಮ ಪಡದೆ ಕುಡಿತಾ ಇದ್ದೀರ ಅಂತಂದರೆ it's very clear, ನೀವು ನಿಯರ್ ಫ್ಯೂಚರಲ್ಲಿ ಪೇಷಂಟ್ ಆಗ್ತೀರ.
ಹ್ಞೂ
ನಿಮ್ಮ ಲಿವರು ಒಡ್ಸ್ಕೋತತೆ, ಪ್ಯಾಂಕ್ರಿಯಸ್ಸು, ಸ್ಟಮಕ್ಕು, ಕಿಡ್ನಿ ಎಲ್ಲವುದು ಒನ್ ಬೈ ಒನ್ ಡ್ಯಾಮೇಜ್ ಆಗ್ತವೆ. It's a live examples ನಾನು ನೋಡ್ತಾ ಇದ್ದೀನಿ ನಮ್ಮ ಯುವ ಜನತೆಯಲ್ಲಿ.
correct.
ಸೊ ನೀವು ನೆಕ್ಸ್ಟ್ ವೀಕೆಂಡಲ್ಲಿ ಏನಾದ್ರು ಪಾರ್ಟಿ ಇದೆ ಅಂದರೆ ಇವತ್ತಿಂದನೇ ವರ್ಕೌಟ್ ಮಾಡಿ, ಬಾಡಿ ಬಿಸಿ ಇರ್ಬೇಕು ನಿಮ್ಮದು,
ಹ್ಞೂ ಕರೆಕ್ಟ್. ಏನು ನೀವು ಹೇಳ್ದಂಗೆ ಇನ್ನೊಂದು ನೆನಪಾಯಿತು. ಈಗ ನೋಡಿ, ಗಾರೆ ಕೆಲಸ ಮಾಡೋರಾಗಿರ್ಬೋದು, ಬೆಳಗಿನ ಸಂಜೆ ಅವರು ಸಖತ್ ಕೆಲಸ ಮಾಡ್ತಿರ್ತಾರೆ. ನೈಟ್ ಬಂದು ಒಂದು ನೈಟ್ ಹೊಡೆದು ಆರಾಮಾಗಿ ಮಲ್ಕೊಂಬಿಡ್ತಾರೆ. ಮತ್ತೆ ಬೆಳಗ್ಗೆ 5-6 ಗಂಟೆಗೆ ಎದ್ದು ಹೋಗ್ತಾರೆ ಕೆಲಸಕ್ಕೆ, ರಿಫ್ರೆಶ್ ಆಗ್ಬಿಡ್ತಾರೆ.
ರಿಫ್ರೆಶ್ ಆಗ್ಬಿಡ್ತಾರೆ. ಮಸಲ್ಸ್ ಎಲ್ಲ ಹೈಪರ್ ಆ್ಯಕ್ಟಿವ್ ಇರ್ತಾವಲ್ಲ, ಡ್ರಿಂಕ್ಸ್ ಕುಡಿಯೋ ತಡ ಅವೆಲ್ಲ ಕೂಲ್ ಆಗ್ಬಿಡ್ತವೆ.
ಹಾಂ
ನೀನು ಕೂಲಿದ್ದು ನೀರು ಕುಡಿದ್ರೆ, ಬೀರು ಅದು ಇದು ಕುಡಿದ್ರೆ ಹೋಗ್ಬಿಡ್ತಾವೆ, ಹೊಗೆ ಹಾಕ್ಸ್ಕೊಂಡ್ಬಿಡ್ತೈತೆ.
ಹಾಂ, ಒಳ್ಳೆ ನಿದ್ದೆ ಮಾಡ್ತಾರೆ. ಹಾಂ, ಓಕೆ. ಸೊ ಹಂಗೆ ಫಿಸಿಕಲ್ ಆ್ಯಕ್ಟಿವಿಟಿ ಕೂಡ ಇರಬೇಕು. ಸೊ ಹಾಗಾಗಿ ಹ್ಞೂ
ಕಂಪಲ್ಸರಿ ಯಾರೇ ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ, ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ ಏನಾಗಿ ನಿಮಗೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂತಂದರೆ ನಿಮಗೆ ಕಾಯಿಲೆ ಬರೋಕ್ಕೆ ಬೇರೆ ರೀಸನ್ನೇ ಬೇಡ.
ಹ್ಞೂ
It's very clear.
S ವೀಕ್ಷಕರೇ, Doctor Basavaraj, colour therapy specialist, so Bengaluru Banashankari. ನಿಮಗೆ ಇನ್ನೂ ಸಾಕಷ್ಟು ಮಾಹಿತಿ ಬೇಕು ಅಂದರೆ ಈ ಥರ ಒಂದು ಬಣ್ಣ ಚಿಕಿತ್ಸೆ ಅಂತ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಅದು ಇಂಗ್ಲೀಷ್ ಮತ್ತು kannada ಎರಡೂ ಮೀಡಿಯಮ್ನಲ್ಲೂ ಕೂಡ ಇದೆ. ನೀವು ಅದನ್ನು ತರಿಸ್ಕೊಳ್ಬೋದು. ಕೆಲವರು ಹೇಳ್ತಾರೆ ನಾನು ಆರ್ಡ್ರ್ ಮಾಡಿ ತುಂಬ ದಿನ ಆಯಿತು, ಇನ್ನೂ ಬಂದಿಲ್ಲ ಅಂತ. ಕೆಲವೊಂದು ಸಲ ಕೆಲವೊಂದು ಕಾರಣಾಂತರಗಳಿಂದ ಅವರೇ ಫೋನ್ ತೆಗೆಯಲ್ವೋ ಅಥವಾ ಅವರು ರೀಚ್ ಆಗಿರಲ್ವೋ, ಹಾಗೆಲ್ಲ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ರೀಚ್ ಆಗೇ ಆಗುತ್ತೆ. ಸ್ವಲ್ಪ ಲೇಟ್ ಆದರೂ ಖಂಡಿತವಾಗ್ಲೂ ನಿಮ್ಗೆ ರೀಚ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ಇಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ.
ಇದು wrightnews.